ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ಕೇಂದ್ರದ ಬಜೆಟ್ ಮಂಡನೆ ಆಗಿದೆ. ಇದು ಮಧ್ಯಂತರ ಬಜೆಟ್ಟು. ಆರ್ಥಿಕ ಮಂತ್ರಿ ಅಂದರೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಆರನೇ ಬಾರಿಯ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇದು ಮಧ್ಯಂತರ ಬಜೆಟ್. ಸೊ ಹೀಗಾಗಿ ಯಾವುದೇ ಹೊಸ ಯೋಜನೆಗಳಿಲ್ಲದೆ ಇರುವ ಯಥಾವತ್ ಯೋ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿ ಒಟ್ಟು ಇವತ್ತು ಬಜೆಟನ್ನು ಕೆಲವರು ವಿರೋಧ ಮಾಡ್ತಾ ಇದ್ದಾರೆ, ಪರ ಇದ್ದಾರೆ. ಆದರೆ ಇದೊಂದು ಮಧ್ಯಂತರ ಬಜೆಟ್ ಇರೋದ್ರಿಂದ ಬಹಳಷ್ಟು ವಿಶ್ಲೇಷಣೆ ಮಾಡುವಂಥ ಅಗತ್ಯ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಒಂದೇನು ಇವತ್ತು ಈ ಬಜೆಟ್ ಚರ್ಚೆಗೆ ಇನ್ನೊಂದು ದೊಡ್ಡ ಚರ್ಚೆ ಅಂದರೆ ಸಂಸದ ಡಿ ಕೆ ಸುರೇಶ್ ಅವರ ಮಾತು, ಅವರ ಹೇಳಿಕೆ, ಅವರ ಒಂದು ಕೂಗು ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಅವರು ಇದನ್ನು ಖಂಡಿಸ್ತಾ ಇದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ, ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಇದ್ದಾರೆ, ಅವರು ಕಾಂಗ್ರೆಸ್ ಎಂ ಪಿ. ಅವರು ಏನು ಹೇಳಿದ್ದಾರೆ ಅಂದ್ರೆ, ಈ ಬಜೆಟ್ದಲ್ಲಿ ನಮ್ಮ ಕರ್ನಾಟಕಕ್ಕೆ ಬೇ ಕೊಡಬೇಕಾದಷ್ಟು ಅನುದಾನ ಕೊಡ್ತಾ ಇಲ್ಲ, ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದರಿಂದ ಏನು ಅಂತ ಕೇಳಿದ್ರೆ, ನಮ್ಮ ದುಡ್ಡನ್ನು ತಗೊಂಡು ಹೋಗಿ ಉತ್ತರ ಭಾರತಕ್ಕೆ ಸುರಿತಿದ್ದಾರೆ, ಹಿಂದಿ ಭಾಷೆ ನಮಗೆ ಹೇರ್ತಾ ಇದ್ದಾರೆ, ಜೊತೆಗೆ ನಮ್ಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ಆರ್ಥಿಕ ನೆರವು ಸಿಗ್ತಾ ಇಲ್ಲ ಸಿಗುವಷ್ಟು. ಇದು ಒಂದು ಲೇಖಾನುದಾನವಾದರೂ ಕೂಡ, ಮಧ್ಯಂತರ ಬಜೆಟ್ ಆದರೂ ಕೂಡ ಏನು ಕರ್ನಾಟಕಕ್ಕೆ ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾವು ಅನಿವಾರ್ಯವಾಗಿ ಅನಿವಾರ್ಯವಾಗಿ ಪ್ರತ್ಯೇಕ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರದ ಕೂಗು ಧ್ವನಿ ಎತ್ತುವಂತ ಅನಿವಾರ್ಯತೆ ಬರುತ್ತೆ ಅಂತ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದೊಂದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಇದನ್ನು ವಿರೋಧ ಪಕ್ಷದವರು ಅಂದ್ರೆ ಬಿಜೆಪಿ ಅವರು ಬಹಳಷ್ಟು ಖಂಡನೆ ಮಾಡ್ತಾರೆ. ವಿಜಯೇಂದ್ರ ಅವರು ಏನು ಹೇಳಿದ್ದಾರೆ ಅಂದ್ರೆ, ದೇಶದ ಅಖಂಡತೆ ಸಮಗ್ರತೆಯನ್ನ ಕಾಪಾಡ್ತೀವಿ ಅಂತೇಳಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡುವಂತ ಈ ಸಂಸದ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಹೇಳುವವರು ಇವತ್ತು ಪ್ರತ್ಯೇಕ ರಾಷ್ಟ್ರದ ಬಗ್ಗೆ, ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರ ಆಗಲಿ ಅಂತ ಹೇಳುವಾಗ ಅವ್ರ ವ್ಯವಸ್ಥೆ ಏನು ಅನ್ನುವಂಥ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ನೋ ಕ್ವಶನ್ ಆಫ್ ದಕ್ಷಿಣ ಭಾರತ ಉತ್ತರ ಭಾರತ, ನೋ ಕ್ವಶನ್ ಆಫ್ ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ, ಅಖಂಡ ಭಾರತವಾಗಿರೇ ಇರಬೇಕು, ಅಖಂಡ ಭಾರತವಾಗಿಯೇ ಇರಬೇಕು ಅನ್ನುವಂಥ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಏನು ಹೇಳಿದ್ರು, ವಿಜಯೇಂದ್ರ ಅವರು ಏನು ಹೇಳಿದ್ರು, ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ನಿಮ್ಗೆ ಈಗ ಕಾಣಿಸ್ತೇವೆ, ನೀವು ಕೇಳಿ.
ಇವತ್ತು ನಮ್ಮ ಬೇಡಿಕೆ ಏನಿದೆ, ಜಿ ಎಸ್ ಟಿ ಮತ್ತು ನಮ್ಮ ರಾಜ್ಯದಿಂದ ಬರ್ತಕ್ಕಂಥ ಕಸ್ಟಮ್ಸ್ ಇರ್ಬೋದು, ಡೈರೆಕ್ಟ್ ಟ್ಯಾಕ್ಸಸ್ ಏನು ಬರ್ತಾ ಇದೆ, ಇನ್ಕಮ್ ಟ್ಯಾಕ್ಸ್, ದಕ್ಷಿಣ ಭಾರತಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತಿಯೊಂದು ಹಂತದಲ್ಲೂ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಪಾಲೇನು ಸಿಗಬೇಕಾಗಿದೆ ಅಭಿವೃದ್ಧಿಯ ಹಣ, ಇವತ್ತು ಅಭಿವೃದ್ಧಿಯ ಹಣ ಉತ್ತರ ಭಾರತದ ಕಡೆ ಎತ್ಕೊಂಡೋಗಿ ಕೊಡ್ತಾ ಇರ್ತಾ ಹಂಚ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನ ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನ ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಒಟ್ಟಾರೆ ಇವತ್ತು ನಮ್ಮ ಹಣಕಾಸು ಪರಿಸ್ಥಿತಿ ನಮ್ಮಿಂದ ಸುಮಾರು ನಾಲ್ಕು ಲಕ್ಷಕ್ಕೂ ಕೋಟಿ ಹೆಚ್ಚಿಗೂ ಕೋಟಿ ತೆರಿಗೆಯನ್ನ ವಿವಿಧ ರೂಪದಲ್ಲಿ ಪಡಿತಾ ಇದ್ದಾರೆ. ನಮ್ಗೆ ಕೊಡ್ತಾ ಇರೋದೆಷ್ಟು? ಇದನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಇದು ಸರಿ ಹೋಗ್ಲಿಲ್ಲ ಅಂತ ಅಂತ ಅಂದ್ರೆ ಈಗಾಗಲೇ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಕೂಡ ಪ್ರಾರಂಭ ಆಗೋದ್ರಿಂದ ಅದರಲ್ಲಿ ಸರಿಪಡಿಸಲಿಲ್ಲ ಅಂತ ಅಂತ ಅಂದ್ರೆ ಖಂಡಿತ ದಕ್ಷಿಣ ಭಾರತದವರೆಲ್ಲರೂ ಕೂಡ ಒಂದು ಕೂಗನ್ನ ಎತ್ತಬೇಕಾದ, ಧ್ವನಿಯನ್ನ ಏರಿಸಬೇಕಾದಂಥದ್ದು ಅನಿವಾರ್ಯ ಆಗ್ತದೆ.
ಡಿ ಕೆ ಸುರೇಶ್ ಅವರು ಒಬ್ಬರು ಸಂಸದರಿದ್ದಾರೆ, ಜವಾಬ್ದಾರಿತ ಸ್ಥಾನದಲ್ಲಿದ್ದವರು ಬಹಳ ಅವರ ಜವಾಬ್ದಾರಿನ ಅರಿತು ಮಾತನಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಇವತ್ತು ಸಂವಿಧಾನದ ಎಪ್ಪತ್ತೈದನೇ ವರ್ಷದ ಒಂದು ರಥಯಾತ್ರೆಯನ್ನು ಆಚರಣೆ ಕೂಡ ಮಾಡ್ತಾ ಇದೆ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಸಂಸದರು ಈ ರೀತಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ. ಯಾವುದೇ ಒಬ್ಬ ಜನಪ್ರತಿನಿಧಿಗಳು ತಮ್ಮ ಸ್ಥಾನವನ್ನು ಅಲಂಕ ಅಲಂಕರಿಸತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನವನ್ನ ಮುಂದಿಟ್ಕೊಂಡು ಪ್ರತಿಜ್ಞೆಯನ್ನ ಮಾಡ್ತಾರೆ. ಭಾರತದ ಅಖಂಡತೆಯನ್ನ ಮತ್ತು ಸಾರ್ವಭೌಮತ್ವವನ್ನ ಕಾಪಾಡ್ತೇನೆ ಅನ್ನುವ ಪ್ರತಿಜ್ಞೆಯನ್ನು ಕೂಡ ಅವ್ರು ಮಾಡಿರ್ತಾರೆ. ಬಹುಶಃ ಎಲ್ಲೋ ಒಂದ್ ಕಡೆ ಡಿ ಕೆ ಸುರೇಶ್ ಅವರು ಇದನ್ನ ಮರ್ತಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಇದು ಯಾವ ಅಭಿವೃದ್ಧಿ, ಯಾವ ಅನುದಾನದ ಬಗ್ಗೆ ಮಾತನಾಡ್ತಾ ಇದ್ದಾರೆ? ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿರಲಿ, ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿ ಇದ್ದಾಗ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯಕ್ಕೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕರವರೆಗೆ ಅರವತ್ತಾರು ಅರವತ್ತು ಸಾವಿರ ಕೋಟಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿ ಇದ್ದಾಗ ಕರ್ನಾಟಕ ರಾಜ್ಯಕ್ಕೆ ಅರವತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ಸಹ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ನಂತರ, ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ ನಂತರ ಎರಡು ಲಕ್ಷ ಎರಡು ಲಕ್ಷ ಮೂವತ್ತಾರು ಸಾವಿರ ಕೋಟಿ ಅನುದಾನವನ್ನ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಮಾನ್ಯ ಡಿ ಕೆ ಸುರೇಶ್ ಅವರು ಇದನ್ನ ಗಮನಿಸಬೇಕು ಅಂತಕ್ಕಂಥ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡ್ತಾ ಇದ್ದೇನೆ. ಇವತ್ತು ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಪದೇ ಪದೇ ಮಾತನಾಡ್ತಾರೆ. ಯು ಪಿ ಎ ಸರ್ಕಾರ ಇದ್ದಾಗ ಎಂಬತ್ತೊಂದು ಸಾವಿರ ಕೋಟಿ ಬಂದಿರತಕ್ಕಂಥದ್ದು ಟ್ಯಾಕ್ಸ್ ಡೆವಲ್ಯೂಷನ್ ಮೂಲಕ ಕರ್ನಾಟಕ ರಾಜ್ಯಕ್ಕೆ. ಅದೇ ನಮ್ಮ ಬಿಜೆಪಿ ಸರ್ಕಾರ, ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಅವರ ಸರ್ಕಾರದ ಅವಧಿಯಲ್ಲಿ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಹಣ ಇವತ್ತು ಟ್ಯಾಕ್ಸ್ ಡೆವಲ್ಯೂಷನ್ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. ಹಾಗಾಗಿ ಅಂಕಿ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳದೇನೆ ಇವತ್ತು ಒಬ್ಬ ಜವಾಬ್ದಾರಿಯುತ ಸಂಸದರು ಬೇಜವಾಬ್ದಾರಿತನದಿಂದ ನಡ್ಕೊಂಡು ನಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ರಾಜ್ಯ ಸರ್ಕಾರನೇ ಇವತ್ತು ಸಂವಿಧಾನದ ಒಂದು ಎಪ್ಪತ್ತೈದು ವರ್ಷದ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರಾದೃಷ್ಟ ಇದೆ.
ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ಈ ಬಜೆಟ್ನಲ್ಲಿ ಈ ಈ ಬಜೆಟ್ನಲ್ಲಿ ಇಲ್ಲ.
ಸರಿ, ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ದೊಂದು ದೃಷ್ಟಿಕೋನ ಇದೆ.
ಆ
ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರ.
ಅಖಂಡ ಕರ್ನಾಟಕವಾಗೇ ಇರಬೇಕು, ಅಖಂಡ ಭಾರತವಾಗೇ ಇರಬೇಕು. ನೋ ಕ್ವಶನ್ ಆಫ್ ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಇಲ್ಲ.
ಸರ್, ಅವ್ರು ಹೇಳಿದ್ದು ನಮ್
ಅಖಂಡ ಕರ್ ಅಖಂಡ Karnataka, no question of I mean ಎಂಥದ್ದು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಅಂತ
ಅವ್ರು ಹೇಳಿದ್ದು ಇಲ್ಲಿಂದ ದುಡ್ಡು ತಗೊಂಡು ಉತ್ತರ ಪ್ರದೇಶಕ್ಕೆ ಹಾಕ್ತಿದ್ದಾರೆ. ನಮ್ಮ ರಾಜ್ಯದ ತೆರಿಗೆಯನ್ನ ಅವ್ರಿಗೆ ಹಂಚಿಕೆ ಮಾಡ್ತಿದ್ದಾರೆ ಅಂತ ಸರ್.
ಅಲ್ಲ. ಸರಿ, ಅದನ್ನೇ ನಾನು ಹೇಳೋದು. ಎಲ್ಲ ಫೈನಾನ್ಸ್ ಕಮಿಷನ್ನು ಮಾಡುವಾಗ ಇವರು ರಿಪೋರ್ಟ್ನ ಒಪ್ಕೊಳ್ತಾರಲ್ಲ, ಕೆಲವು ಎಲ್ಲ ಬದಲಾವಣೆ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರೋದು ಬದಲಾವಣೆ ಮಾಡಿಬಿಟ್ರು. ಈಗ ನಮಗೆ ಆರು ಹತ್ತು ಸಾವಿರ ಚಿಲ್ಲರೆ ಕೋಟಿ ಬರಬೇಕಾಗಿತ್ತು, ಸಾರಿ ಹನ್ನೊಂದು ಸಾವಿರ ಚಿಲ್ಲರೆ ಕೋಟಿ ಬರಬೇಕು, ಕೊಡಲೇ ಇಲ್ಲ.
ವೀಕ್ಷಕರೇ, ಕೇಳಿದ್ರಲ್ಲ, D K Shivakumar D K Suresh ಅವರು ಏನು ಹೇಳಿದ್ರು ಅಂದ್ರೆ, ಇದು ಲೇಖಾನುದಾನ ಓಕೆ ಒಪ್ಕೊಳ್ತೀವಿ, ಆದರೆ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಅಭಿವೃದ್ಧಿ ಹಣ ಉತ್ತರ ಭಾರತಕ್ಕೆ ಹೋಗ್ತಾ ಇದೆ, ದಕ್ಷಿಣ ಭಾರತದ ವ್ಯವಸ್ಥೆಯಲ್ಲಿ ನಮಗೆ ಬಹಳಷ್ಟು ರಾಜ್ಯಗಳಿಗೆ ಅನ್ಯಾಯ ಆಗುವ ಜೊತೆ ಕರ್ನಾಟಕಕ್ಕೆ ಕೊಡಬೇಕಾದಂಥ ಹಣ ಕೊಡ್ತಾ ಇಲ್ಲ. ಸೊ ಇದು ಇದನ್ನು ನಾವು ಖಂಡಿಸ್ತೇವೆ, ಆದರೆ ಅನಿವಾರ್ಯವಾಗಿ ಮುಂದೊಂದಿನ ಬರ್ಬೋದು ಏನ್ ಹೇಳಿದ್ದಾರೆ ಅವರು. ದಕ್ಷಿಣ ಭಾರತದ ಪ್ರತ್ಯೇಕ ರಾಷ್ಟ್ರದ ಕೂಗು ಅಥವಾ ಧ್ವನಿ ಎತ್ತುವಂತ ಪ್ರಸಂಗ ಬರುತ್ತೆ, ಈಗಾಗಲೇ ಕರ್ನಾಟಕದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಹೇಳಿ ಕತ್ತಿಯವರು, ಉಮೇಶ್ ಕತ್ತಿಯವರು ಧ್ವನಿ ಎತ್ತಿದ್ರು ಅವತ್ತು. ಅವಾಗ ಬಹಳಷ್ಟು ಪ್ರತಿರೋಧ ವ್ಯಕ್ತವಾಗಿತ್ತು. ಯಾಕಂದ್ರೆ ಏಕೀಕರಣಕ್ಕಾಗಿ ಶ್ರಮ ಮಾಡಿದಂಥ ಈ ಕರ್ನಾಟಕವನ್ನು ಒಡಿಬಾರ್ದು, ಇಬ್ಬಾಗ ಮಾಡಬಾರ್ದು ಅಂತ. ಹಾಗೆ ಇಡೀ ರಾಷ್ಟ್ರವನ್ನ ಇಬ್ಬಾಗ ಮಾಡುವಂಥ ಪ್ರಸಂಗ ಬರಬಾರ್ದು. ಇದು ಫಸ್ಟ್ ಟೈಮ್ ಇವರು ಡಿ ಕೆ ಸುರೇಶ್ ಅವರು ಹೇಳಿದ್ದು. ಸಂವಿಧಾನದ ಮೇಲೆ ಪ್ರಮಾಣ ವಚನ ತಗೋಬೇಕಾದ್ರೆ ಅಖಂಡ ಭಾರತ, ಆಮೇಲೆ ಅಖಂಡತೆ, ಸಮಗ್ರತೆ, ಸಾರ್ವಭೌಮತ್ವ ರಕ್ಷಣೆ ಮಾಡ್ತೇವೆ ಅಂತ ಹೇಳಿ ಇವರು ಪ್ರಮಾಣ ವಚನ ತಗೊಂಡವರು ಇವತ್ತು ಅನ್ಯಾಯ ಆಗಿದೆ ದಕ್ಷಿಣ ಭಾರತಕ್ಕೆ ಅಂತೇಳಿ ದಕ್ಷಿಣ ಭಾರತವನ್ನೇ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಹೇಳಿದ್ರೆ, ಆ ವಿಚಾರ ಮಂಡನೆ ಮಾಡಿದ್ರೆ ಇದು ಬಹಳಷ್ಟು ಈ ಸಮಗ್ರತೆಗೆ ಪೆಟ್ಟು ಬೀಳುವಂತಹದ್ದು. ಅದಕ್ಕೆ ಇವರು ವಿಜಯೇಂದ್ರ ಅವರು ಏನು ಹೇಳಿದ್ದಾರೆ, ಮನಮೋಹನ್ ಸಿಂಗ್ ಇದ್ದಾಗ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಿ ಮನಮೋಹನ್ ಸಿಂಗ್ ಇದ್ದಾಗ ಅರವತ್ತು ಸಾವಿರ ಕೋಟಿ ಕೊಟ್ಟಿದ್ರು. ಆದರೆ ಅದೇ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೆ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿದ್ದಾಗ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಬಂದಿದೆ. ಏನಿದೆ ಇಲ್ಲಿ ಅನ್ಯಾಯ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಅನುದಾನವನ್ನು ಕೊಡಬೇಕಾದ್ರೆ ಬಹಳಷ್ಟು ಚಿಂತನೆ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಅನ್ಯಾಯ ಆಗುವಂತ ಪ್ರಸಂಗನ ಬಂದಿಲ್ಲ. ಇವರೊಬ್ಬ ಸದ ಸಂಸದರಾಗಿ ಈ ರೀತಿ ಮಾತನಾಡೋದು ತಪ್ಪು ಅಂತ ಹೇಳಿದ್ದಾರೆ. ಇನ್ನು ಸಿ ಎಂ ಅವರು ಕೂಡ ನೋಡ್ರಿ, ಅದೇ ಪಕ್ಷದ ಒಬ್ಬ ಮುಖ್ಯಮಂತ್ರಿಗಳು, ಕರ್ನಾಟಕದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ಸಿನ ಮುಖ್ಯ ಕಾಂಗ್ರೆಸ್ ನೇತೃತ್ವದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದರು, ನೋ, ಇದು ಸರಿಯಲ್ಲ, ಅಖಂಡ ಕರ್ನಾಟಕವಾಗಿರಬೇಕು, ಅಖಂಡ ಭಾರತವಾಗಿರಬೇಕು, no question of Dakshina Bharat, no question of Uttara Bharat, ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ಕಾಂಗ್ರೆಸ್ ಪಕ್ಷದ ಸಂಸದ ಯಾರು, ಡಿ ಕೆ ಸುರೇಶ್ ಅವರು, ಅವರ ಅಣ್ಣ ಡಿ ಕೆ ಶಿವಕುಮಾರ್ ಇವತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜೊತೆಗೆ K P C C president ಇದ್ದಾರೆ. ಕರ್ನಾಟಕದವರೇ ಆದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, A I C C president. ಇಂಥ ಸಂದರ್ಭದಲ್ಲಿ ಒಬ್ಬ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸಂಸದರಾಗಿ ಇವರು ಪಾರ್ಲಿಮೆಂಟ್ನಲ್ಲಿ ಪ್ರಮಾಣ ವಚನ ತಗೊಂಡು ಪ್ರತ್ಯೇಕ ರಾಷ್ಟ್ರದ ಕೂಗನ್ನ, ಧ್ವನಿಯನ್ನ ಎತ್ತಿದ್ದಾರೆ ಅಂದ್ರೆ ಅಥವಾ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಅಂದ್ರೆ ಇದು ಎಷ್ಟು ವಿಚಾರ, ಎಷ್ಟು ಒಂಥರ ಏನು ಅವರು ಬದ್ಧತೆಗೆ ಎಷ್ಟು ಕರೆಕ್ಟ್ ಆಗಿದ್ದಾರೆ ಅಂತ. ಯಾಕಂದ್ರೆ ಅವ್ರು ಪ್ರಮಾಣ ವಚನ ತಗೊಳ್ಬೇಕಾದ್ರೆ ಹೇಳಿರ್ತಾರೆ, ಸಂವಿಧಾನವನ್ನ ಮುಟ್ಕೊಂಡು ಅದರ ಮೇಲೆ ಆಣೆ ಪ್ರಮಾಣ ಮಾಡಿ ನಾನು ದೇಶದ ಸಾರ್ವಭೌಮತ್ವದ ಅಖಂಡತೆಯನ್ನ, ಸಮಗ್ರತೆಯನ್ನ ಕಾಪಾಡ್ತೇನೆ, ರಕ್ಷಣೆ ಮಾಡ್ತೇನೆ ಅಂತ ಹೇಳಿ ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಿದವರು ಇವತ್ತು ಅನ್ಯಾಯ ಆಗಿದೆ ಅಂತ ಹೇಳಿ ಇದು ರಾಜಕೀಯ ಆಗತ್ತೆ. ಅನ್ಯಾಯ ಆಗಿದೆ ಅಂತ ಏಕಾಏಕಿ ನಾವು ಪ್ರತ್ಯೇ ದಕ್ಷಿಣ ಭಾರತದ ಪ್ರತ್ಯೇಕ ರಾಷ್ಟ್ರ ನಾವು ಬೇಕು ಅಂತ ಧ್ವನಿ ಎತ್ತಬೇಕಾಗತ್ತೆ ಅಂದ್ರೆ ಇದು ಎಷ್ಟು ಸರಿ ಅನ್ನುವುದನ್ನ ಡಿ ಕೆ ಸುರೇಶ್ ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಅವ್ರ ಪಕ್ಷದ ಮುಖ್ಯಮಂತ್ರಿಗಳೇ ಇವತ್ತು ಅದನ್ನು ಅಲ್ಲಗಳೆದಿದ್ದಾರೆ, ವಿರೋಧ ಮಾಡಿದ್ದಾರೆ. ಇದು ಅಲ್ಲ, no question of Dakshina Bharat, no question of Uttara Bharat, ಅಖಂಡ ಭಾರತವಾಗಿರಬೇಕು. ಇದನ್ನ ಈ ಭಾರತವನ್ನು ರಚನೆ ಮಾಡ್ಬೇಕಾದ್ರೆ ಎಷ್ಟು ಜೀವಿಗಳು ತ್ಯಾಗ ಮಾಡಿದ್ದಾರೆ, ಎಷ್ಟು ಜೀವಿಗಳು ಹೋರಾಟ ಮಾಡಿದ್ದಾರೆ. ಸೊ ಇಂಥ ವಿಚಾರವನ್ನು ಬಿಟ್ಟು ಅದನ್ನು ತಿಳ್ಕೊಳ್ಬೇಕಲ್ಲ ಒಬ್ಬರು ಎಂ ಪಿ ಆಗಿ. ಕೂಡಲೇ ಏನೋ ಒಂದು ತಮ್ಮ ರಾಜಕೀಯನೋ ಅಥವಾ ನಾನು ಬಹಳ ಪ್ರೌಢಮೆ ಇದೇನೋ ಅಥವಾ ಇನ್ನೊಂದೇನೋ ಅದನ್ನು ಕೂ ಈ ರೀತಿ ಬಹಿರಂಗವಾಗಿ ಪ್ರತ್ಯೇಕ ರಾಷ್ಟ್ರದ ಕೂಗನ್ನು ಧ್ವನಿಯನ್ನು ಎತ್ತಿದ್ರೆ ಆ ಪಕ್ಷಕ್ಕೆ, ಆ ವ್ಯವಸ್ಥೆಗೆ ಅಥವಾ ಆ ರಾಷ್ಟ್ರದ ಹಿತಚಿಂತನೆಗೆ ಎಷ್ಟು ಪೆಟ್ಟಾಗತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಹೇಳಿಕೆ ಕೊಡ್ಬೇಕಾದ್ರೆ ಬಹಳಷ್ಟು ಚಿಂತನೆ ಮಾಡಿ ದೇಶದ ಸಮಗ್ರತೆ, ರಾಜ್ಯದ ಸಮಗ್ರತೆ, ರಾಷ್ಟ್ರದ ಸಮಗ್ರತೆ, ಸಾಮಾಜಿಕ ಸಾರ್ವತ್ರಿಕ ಸಮಗ್ರತೆ ಮತ್ತು ಅಲ್ಲಿ ಆಗುವಂಥ ತೊಂದರೆಗಳು, ಇವನ್ನೆಲ್ಲ ಸಾಧಕ ಬಾಧಕಗಳನ್ನು ಚಿಂತನೆ ಮಾಡಿ. ಸಾಮಾನ್ಯ ವ್ಯಕ್ತಿ ಅಲ್ಲ ಯಾರು ಮಾತಾಡೋದು, ಒಬ್ಬರು ಎಂ ಪಿ ಅವರು, ಅದರಾಗೂ ಎರಡು ಮೂರು ಬಾರಿ ಎಂ ಪಿ ಆದವರು ಬಹಳ ವಿವೇಚನೆಯಿಂದ, ಆಲೋಚನೆಯಿಂದ, ಚಿಂತನೆಯೊಂದಿಗೆ ತಮ್ಮ ಮಾತುಗಳನ್ನು, ಹೇಳಿಕೆಗಳನ್ನು ಕೊಡಬೇಕು. ಅವಾಗ ಅದಕ್ಕೊಂದು ಅರ್ಥ ಇರುತ್ತೆ. ಇಲ್ಲಾಂದ್ರೆ ಇವಕ್ಕೆಲ್ಲ ಅನರ್ಥ ಆಗತ್ತೆ. ನಿಮ್ಮ ಬುದ್ಧಿಮಟ್ಟ ಎಷ್ಟಿದೆ ಅಥವಾ ನಿಮ್ಮ ರಾಜಕಾರಣದ ವ್ಯವಸ್ಥೆ ಹೇಗಿದೆ ಅನ್ನೋದು ಸ್ಪಷ್ಟವಾಗತ್ತೆ. ಸೊ ಇನ್ನಾದರೂ ಇಂಥ ಅಖಂಡತೆಯ ಭಾರತಕ್ಕೆ ಅಥವಾ ಅಖಂಡತೆಯ ಕರ್ನಾಟಕಕ್ಕೆ ಯಾವುದೇ ರೀತಿಯಾದಂಥ ಏನು ತೊಂದರೆ ಆಗದಂತೆ ಎಚ್ಚರಿಕೆಯಿಂದ ಮಾತನಾಡಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.